ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು subramanya s handige. ಬಂಧುಗಳೇ, ನೀವೆಲ್ಲರೂ ಗಮನಿಸಲೇಬೇಕಾಗಿರುವಂಥ ಸ್ಟೋರಿ ಇದು. ಸಾಧ್ಯ ಆದರೆ ನಿಮ್ಮ ಸೋಷಿಯಲ್ ಮೀಡಿಯಾ ಪೇಜ್ಗಳಲ್ಲಿ ಶೇರ್ ಮಾಡಿಕೊಳ್ಳಿ. ನಾವು ಸಾಧಾರಣವಾಗಿ ಪೊಲೀಸರನ್ನ, ಪೊಲೀಸ್ ಇಲಾಖೆಯನ್ನ ದೂಷಿಸ್ತಾ ಇರ್ತೀವಿ. ಯಾವ ಕಾರಣಕ್ಕಾಗಿ ಪೊಲೀಸ್ ಇಲಾಖೆಯನ್ನ ದೂಷಿಸ್ತೀವಿ ಅನ್ನೋದು ಈ ಸ್ಟೋರಿ ಮೂಲಕ ನಿಮಗೆ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ನಾನು ಆರಂಭದಲ್ಲೇ ಹೇಳುವಂಥ ವಿಚಾರ ಅಂದ್ರೆ, ಈ ಪ್ರಕರಣದಲ್ಲಿ ಯಾವೆಲ್ಲ ಪೊಲೀಸರು ಭಾಗಿಯಾಗಿದ್ರು, ತನಿಖಾಧಿಕಾರಿಗಳಿಂದ ಹಿಡಿದು ಯಾರೆಲ್ಲ ಭಾಗಿಯಾಗಿದ್ರು, ಅವರಿಗೆ ನನ್ನ ಪ್ರಕಾರ ಅತ್ಯಂತ ಕಠಿಣ ಶಿಕ್ಷೆ ಆಗಲೇಬೇಕಾಗತ್ತೆ. ಆಗ ಮಾತ್ರ ಪೊಲೀಸ್ ಇಲಾಖೆ ಸುಧಾರಿಸೋಕೆ ಸಾಧ್ಯ. ಬಂಧುಗಳೇ, ಈ ಪ್ರಕರಣವನ್ನು ನೋಡ್ತಿದ್ದಾಗ ನನಗೆ ಧರ್ಮಸ್ಥಳ ಸೌಜನ್ಯ ಪ್ರಕರಣದ ಸಂತೋಷ್ ರಾವ್ ನೆನಪಾಗುತ್ತೆ. ಯಾಕೆ ಅನ್ನೋದು ನಿಮಗೆ ಹಂತ ಹಂತವಾಗಿ ಗೊತ್ತಾಗ್ತಾ ಹೋಗುತ್ತೆ. ಬಂಧುಗಳಲ್ಲಿ ಏನಾಗಿದೆ ಅಂದ್ರೆ, ಒಂದು 5 ವರ್ಷಗಳ ಹಿಂದೆ ಮಲ್ಲಿಗೆ ಎನ್ನುವಂತ ಮಹಿಳೆ ನಾಪತ್ತೆ ಆಗ್ತಾರೆ. ಅದಾದ ಬಳಿಕ ಒಂದು ದೇಹವನ್ನ ತಂದು, ಅಂದ್ರೆ ತಲೆ ಬುರುಡೆ, ಮೂಳೆ ಅದೆಲ್ಲವನ್ನೂ ಕೂಡ ತಂದು ಪೊಲೀಸರು ಈ ಮಲ್ಲಿಗೆ ಗಂಡನಿಗೆ ಹೇಳ್ತಾರೆ, ನಿನ್ನ ಹೆಂಡತಿ ಸತ್ತೋಗ್ಬಿಟ್ಟಿದ್ದಾಳೆ, ನಿನ್ನ ಹೆಂಡತಿಯನ್ನ ಕೊಲೆ ಮಾಡಿದ್ದು ನೀನೇ ಅಂತ ಹೇಳಿ ಆತನಿಗೆ ಇನ್ನಿಲ್ಲದಂತ ಟಾರ್ಚರ್ ಕೊಟ್ಟು, ಒಪ್ಕೋ ಒಪ್ಕೋ ಅಂತ ಹಿಂಸೆ ಕೊಟ್ಟು 2 ವರ್ಷಗಳ ಕಾಲ ಆತ ಜೈಲಲ್ಲಿ ಕಾಲ ಕಳೆಯುವ ಹಾಗೆ ಅಥವಾ ಜೈಲಲ್ಲಿ ಕೊಳೆಯುವ ಹಾಗೆ ಮಾಡಿಬಿಡ್ತಾರೆ. ಅಂತಿಮವಾಗಿ 5 ವರ್ಷದ ಬಳಿಕ ಆ ಮಲ್ಲಿಗೆ ಎನ್ನುವಂತ ಮಹಿಳೆ ಪ್ರತ್ಯಕ್ಷವಾಗಿಬಿಟ್ಟಿದ್ದಾರೆ. ಯಾರನ್ನ ಪೊಲೀಸರು ಸತ್ತು ಹೋಗಿದ್ದಾರೆ ಅಂತ ಹೇಳಿದ್ರು ಆ ಮಹಿಳೆ ಇದೀಗ ಪ್ರತ್ಯಕ್ಷ ಆಗಿದ್ದಾರೆ. ಈಗಿರುವಂತಹ ಪ್ರಶ್ನೆ ಅಂದ್ರೆ, ಪೊಲೀಸರೊಂದು ಬಾಡಿಯನ್ನ ತಂದಿದ್ರಲ್ಲ, ಆ ಬಾಡಿ ಹಾಗಾದ್ರೆ ಯಾವ ಮಹಿಳೆಯದು? ಪೊಲೀಸರು ಈ ಮಲ್ಲಿಗೆ ಗಂಡನಿಗೆ ಈ ಪರಿಯಾದಂತ ಹಿಂಸೆ ಕೊಟ್ಟಿದ್ ಯಾಕೆ? ಇದು ಯಾವ ರೀತಿಯಾದಂಥ ತನಿಖೆ ಇದು? ಇದು ನಮ್ಮ ಪೊಲೀಸ್ ಇಲಾಖೆಯ ಎಲ್ಲ ಪ್ರಶ್ನೆಯೂ ಕೂಡ ನಮಗೆ ಮೂಡ್ತಾ ಹೋಗುತ್ತೆ. ಈಗ ಘಟನೆಯ ವಿವರವನ್ನು ಸಂಪೂರ್ಣವಾಗಿ ವಿವರಿಸ್ತಾ ಹೋಗ್ತೀನಿ ಕೇಳಿ. ಸಾಧ್ಯವಾದ್ರೆ ಕೊನೆಯವರೆಗೆ ನೋಡಿ, ಆಗ ಮಾತ್ರ ನಿಮಗೆ ಏನು ಎತ್ತ ಅಂತ ಅರ್ಥ ಆಗುತ್ತೆ. ಬಂಧುಗಳೇ, ಕೊಡಗಿನ ಕುಶಾಲನಗರದ ಬಸವನಹಳ್ಳಿ ಊರಿನ ಸುರೇಶ್ ಎನ್ನುವಂಥ ವ್ಯಕ್ತಿ 2020ರ ಸಂದರ್ಭದಲ್ಲಿ, ಅಂದ್ರೆ ಆತನ ಹೆಂಡತಿ ನಾಪತ್ತೆ ಆಗುವಂತ ಸಂದರ್ಭದಲ್ಲಿ, ಮದುವೆ ಆಗಿ ಹೆಚ್ಚು ಕಡಿಮೆ 18 ವರ್ಷ ಆಗಿರುತ್ತೆ. ಅದೇ ಊರು ಸಮೀಪದ ಮಲ್ಲಿಗೆ ಎನ್ನುವಂಥ ಮಹಿಳೆಯನ್ನ ಮದುವೆ ಆಗಿರ್ತಾರೆ. ಗಂಡ ಹೆಂಡತಿ ಇಬ್ರು ಕೂಡ ಕೂಲಿ ಕೆಲಸ ಮಾಡಿಕೊಂಡು ನೆಮ್ಮದಿಯಾಗಿರ್ತಾರೆ. ಇಬ್ಬರು ಮಕ್ಕಳು ಕೂಡ ಆಗಿರ್ತಾರೆ. ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರೋದಿಲ್ಲ. ಅದಾದ ಬಳಿಕ ಮಲ್ಲಿಗೆಗೆ ಅವರ ರಿಲೇಟಿವ್ನಲ್ಲೇ ಯಾರೋ ಒಬ್ರ ಮೇಲೆ ಪ್ರೀತಿ ಆಗತ್ತೆ, ಅದು ಯಾವ್ದಾವ್ದೋ ಹಂತಕ್ಕೆ ಹೋಗುತ್ತೆ. ಅದಾದ ಬಳಿಕ ಮಲ್ಲಿಗೆ ಆತನ ಜೊತೆಗೆ ಜೀವನ ಮಾಡುವಂತ ನಿರ್ಧಾರಕ್ಕೆ ಬರ್ತಾರೆ. 2020 ನವೆಂಬರ್ ಸಂದರ್ಭದಲ್ಲಿ ಮಕ್ಕಳಿಗೆ, ಗಂಡನಿಗೆ, ಮನೆಯವರಿಗೆ ಎಲ್ರಿಗೂ ಕೂಡ ನಾನು 3 ದಿನದ ಮಟ್ಟಿಗೆ ಯಾರೋ ರಿಲೇಟಿವ್ ಮನೆಗೆ ಹೋಗ್ತೀನಿ ಅಂತ ಹೇಳಿ ಹೋದಂತ ಮಹಿಳೆ ವಾಪಸ್ ಬರೋದಿಲ್ಲ. ಒಂದು ವಾರದ ಬಳಿಕ ಮಲ್ಲಿಗೆ ಕಡೆಯಿಂದ ಗಂಡನಿಗೆ ಫೋನ್ ಬರುತ್ತೆ, ನಾನು ಇಂಥಲ್ಲಿ ಇದ್ದೇನೆ, ಇಂಥವ್ರ ಜೊತೆಗೆ ಬಂದಿದ್ದೇನೆ, ನಾನು ಯಾವುದೇ ಕಾರಣಕ್ಕೂ ಮನೆಗೆ ವಾಪಸ್ ಬರೋದಿಲ್ಲ, ನನ್ನನ್ನು ಹುಡ್ಕೋದಿಕ್ಕೆ ಹೋಗಬೇಡಿ, ಹುಡುಕಿದ್ರು ಕೂಡ ಸಿಗೋದಿಲ್ಲ ಅಂತ ಆಕೆ ಹೇಳ್ತಾಳೆ. ಅದಾದ ಬಳಿಕ ಸುರೇಶ್ ಏನ್ ಮಾಡ್ತಾರೆ, 2 ಮಕ್ಕಳನ್ನು ಬಿಟ್ಟು ಹೋಗಿರ್ತಾಳ ಮಹಿಳೆ, ಜೊತೆಗೆ ಗಂಡ, ಇಡೀ ಕುಟುಂಬವನ್ನು ತೊರೆದು ಹೋಗಿರ್ತಾಳೆ ಇನ್ಯಾರದ್ದು ಜೊತೆಗೆ ಹೋಗಬೇಕು ಎನ್ನುವ ಕಾರಣಕ್ಕಾಗಿ. ಸುರೇಶ್ ಏನ್ ಮಾಡ್ತಾರೆ, ಸೀದಾ ಕುಶಾಲನಗರ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಒಂದು ದೂರನ್ನು ಕೊಡ್ತಾರೆ, ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನು ಕೊಡ್ತಾರೆ. ಪೊಲೀಸರು ದೂರನ್ನು ದಾಖಲಿಸಿಕೊಳ್ತಾರೆ. ದಾಖಲಿಸಿಕೊಂಡಾದ ಬಳಿಕ ಪೊಲೀಸರು ಏನ್ ಮಾಡ್ತಾರೆ ಅಂದ್ರೆ, ಈ ಮಲ್ಲಿಗೆಯನ್ನು ಹುಡುಕಬೇಕಿತ್ತಲ್ಲ, ಆ ಕಾರಣಕ್ಕಾಗಿ ಸುರೇಶನಿಗೆ ಹೇಳ್ತಾರೆ, ನಾನು ಪೊಲೀಸರ ಇದನ್ನು ಒಂದೊಂದು ವಿವರಿಸ್ತಾ ಹೋಗ್ತೀನಿ ಕೇಳಿ, ನಮ್ಮ ದುಡ್ಡಲ್ಲಿ ನಾವು ಹುಡುಕೋದಿಕ್ಕೆ ಸಾಧ್ಯ ಆಗೋದಿಲ್ಲ, ನೀನೊಂದು ಗಾಡಿ ವ್ಯವಸ್ಥೆ ಮಾಡೋ, ಅದಕ್ಕೆ ಪೆಟ್ರೋಲೋ ಡೀಸೆಲೋ ಎಲ್ಲವನ್ನೂ ನೀನೇ ಹಾಕ್ಸು, ನಾವು ಬರ್ತೀವಿ ಅಂತ. ಎಂಥ ಪೊಲೀಸರು, ಎಂತಹ ಅದ್ಭುತ ಪೊಲೀಸ್ ಇಲಾಖೆ ನಮ್ಮ ರಾಜ್ಯದ್ದು ನೋಡಿ. ಹೀಗಾಗಿ ಸುರೇಶ್ ಏನ್ ಮಾಡ್ತಾರೆ, ಒಂದು ಬೊಲೆರೋ ಗಾಡಿ ವ್ಯವಸ್ಥೆಯನ್ನು ಮಾಡಿ ತಮ್ಮ ಸ್ವಂತ ದುಡ್ಡಲ್ಲಿ ಅದಕ್ಕೆ ಪೆಟ್ರೋಲೋ ಡೀಸೆಲೋ ಏನೋ ಒಂದು ತುಂಬಿಸ್ತಾರೆ. ಪೊಲೀಸರನ್ನ ಕರ್ಕೊಂಡು ಹೋಗ್ತಾರೆ. ಪೊಲೀಸರು ಆ ಮಲ್ಲಿಗೆ ಫೋನ್ ಮಾಡಿದ್ರ ನಂಬರ್, ಆ ನಂಬರ್ನ ಟ್ರ್ಯಾಕ್ ಮಾಡ್ತಾ ಹುಡ್ಕೊಂಡು ಹೋಗ್ತಾರೆ. ಒಂದು ಅಷ್ಟು ದೂರ ಹೋದ ಬಳಿಕ ಹೇಳ್ತಾರಂತೆ, ಇಲ್ಲ ನಿನ್ನ ಹೆಂಡತಿ ಫೋನ್ ಸ್ವಿಚ್ ಆಫ್ ಆಗಿದೆ ಅಂತ. ಆದ್ರೆ ಸುರೇಶ್ ಬಿಟ್ಟಿಲ್ಲ, ಪದೇ ಪದೇ ಪೊಲೀಸರ ಹಿಂದೆ ಬೀಳ್ತಾ ಇದ್ರು. ಈ ಕಾರಣಕ್ಕಾಗಿ ಪೊಲೀಸರು ಆತನಿಗೆ ಸಮಾಧಾನ ಪಡಿಸೋದಕ್ಕೊಂದು ಹುಡುಕುವಂತ ನಾಟಕವನ್ನ ಆಡ್ತಾರೆ. ಪದೇ ಪದೇ ಸುರೇಶ್ ಹತ್ರ ಖರ್ಚು ಮಾಡಿಸ್ತಾನೆ ಇರ್ತಾರಂತೆ. ಹೀಗೆ ಆಗ್ತಾ ಇತ್ತು, ಮಲ್ಲಿಗೆ ಮಾತ್ರ ಸಿಕ್ಕಿಲ್ಲ. ಹೀಗಿರುವಾಗಲೇ ಏನಾಗುತ್ತೆ, 2021 ಜೂನ್ ಮಲ್ಲಿಗೆ ನಾಪತ್ತೆಯಾಗಿದ್ದು 2020 ನವೆಂಬರ್, ಅದರ ಮುಂದಿನ ವರ್ಷ 2021 ಜೂನ್ ಮೈಸೂರು ಪಿರಿಯಾಪಟ್ಟಣದ ಬೆಟ್ಟದಪುರ ಪೊಲೀಸ್ ಠಾಣೆಯಿಂದ ಸುರೇಶ್ಗೊಂದು ಫೋನ್ ಬರುತ್ತೆ. ನೋಡಪ್ಪ, ಇಂಥ ಕಾಡಲ್ಲೊಂದು ಬಾಡಿ ಸಿಕ್ಕಿದ್ರೆ ನೀನು ಬಂದು ಬಾಡಿಯನ್ನು ಗುರುತಿಸಬೇಕು ಅಂತ ಹೇಳಿ. ಸುರೇಶ್ ಹೋಗ್ತಾ ಇದ್ದ ಹಾಗೆ ಪೊಲೀಸರು ಹೇಳ್ತಾರೆ, ಇದು ನಿನ್ನ ಹೆಂಡತಿಯದ್ದೇ ದೇಹ, ನೀನು ಇದನ್ನ ಗುರುತಿಸಬೇಕು, ಅಷ್ಟು ಮಾತ್ರ ಅಲ್ಲ, ಇದನ್ನು ಮಾಡಿದ್ದು ನಾನೇ ಅಂತ ಒಪ್ಕೊಳ್ಬೇಕು, ನೀನೇ ನಿನ್ನ ಹೆಂಡತಿಯ ಕೊಲೆ ಮಾಡಿದ್ದೀಯಾ ಅಂತ ಆತನಿಗೆ ಹೇಳ್ತಾರೆ. ಆತ ಹೇಳ್ತಾರೆ, ನನ್ನ ಹೆಂಡತಿ ನಾನು ಯಾಕೆ ಕೊಲೆ ಮಾಡಲಿ, ನನ್ನ ಹೆಂಡತಿ ಬೇರೆಯವ್ರ ಜೊತೆ ಓಡ್ ಹೋಗಿದ್ದಾಳೆ ಅನ್ನೋದು ನಂಗೆ ಬಹಳ ಸ್ಪಷ್ಟವಾಗಿ ಗೊತ್ತು, ನಾನು ಮಿಸ್ಸಿಂಗ್ ಕಂಪ್ಲೇಂಟ್ ಅನ್ನು ಕೂಡ ಕೊಟ್ಟಿದ್ದೆ, ಹೀಗಿರುವಾಗ ನನ್ನ ಹೆಂಡತಿಯನ್ನು ಯಾಕೆ ಕೊಲೆ ಮಾಡಲಿ ಅನ್ನೋದು ಸುರೇಶ್ ವಾದ ಆಗಿರುತ್ತು. ಆದರೆ ಪೊಲೀಸರು ಇದನ್ನು ಕೇಳೋದಕ್ಕೆ ರೆಡಿ ಇರಲಿಲ್ಲ. ಸುರೇಶನನ್ನ ಅರೆಸ್ಟ್ ಮಾಡೇ ಬಿಡ್ತಾರೆ. 18/7/2021 ಸಂದರ್ಭದಲ್ಲಿ ತಗೊಂಡೋಗಿ ಜೈಲಿನ ಸೆಲ್ನ ಒಳಗಡೆ ಹಾಕ್ತಾರೆ. ಯಾವ್ಯಾವ ರೀತಿಯಲ್ಲಿ ಟಾರ್ಚರ್ ಕೊಡೋದಕ್ಕೆ ಸಾಧ್ಯ ಆಗುತ್ತೋ ಎಲ್ಲಾ ರೀತಿ ಟಾರ್ಚರ್ ಕೊಡ್ತಾರಂತೆ. ಸುರೇಶ್ ಹೇಳ್ತಿದ್ದಾರೆ, ಈಗ ವಿವರಿಸ್ತಿದ್ದಾರೆ ಹೇಗೆ ಹೇಗೆ ಟಾರ್ಚರ್ ಕೊಟ್ಬಿಟ್ರು ಅಂತ. ಪೊಲೀಸರು ಹೇಗೆ ದೂರನ್ನು ದಾಖಲಿಸ್ಕೊಳ್ತಾರೆ ಅಂದ್ರೆ, ಹೆಂಡತಿ ವರದಕ್ಷಿಣೆ ಕಿರುಕುಳ ಕೊಡ್ತಾ ಇದ್ದ, ಕುಡಿದು ಬಂದು ಹೊಡಿತಾ ಇದ್ದ, ಗಲಾಟೆ ಆಗ್ತಾ ಇತ್ತು, ಟಾರ್ಚರ್ ಕೊಡ್ತಾ ಇದ್ದ, ಹಾಗೆ ಹೀಗೆ ಅಂತ ಏನೇನು ಸುಳ್ಳನ್ನ ಬರೆಯೋದಕ್ಕೆ ಸಾಧ್ಯ ಆಗುತ್ತೋ ಎಲ್ಲಾ ಸುಳ್ಳನ್ನ ಬರೆದು ಒಂದಷ್ಟು ಖಾಲಿ ಪೇಪರ್ಗೆ ಸುರೇಶನ ಬಳಿ ಸಹಿಯನ್ನ ಹಾಕಿಸಿಕೊಂಡು ಅದಾದ ಬಳಿಕ ಸುರೇಶ್ಗೆ ಟಾರ್ಚರ್ ಅನ್ನ ಶುರು ಮಾಡ್ಕೊಳ್ತಾರೆ. ಆತನ ಬಟ್ಟೆಯನ್ನ ಬಿಚ್ಚಿಸಿ, ಆತನನ್ನ ನೇತ್ ಹಾಕಿ, ಮನಸ್ಸಿಗೆ ಬಂದ ಹಾಗೆ ಆತನ ಹೊಡೆದು ಒಪ್ಕೋ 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 ಅಂತ ಎಷ್ಟು ಹಿಂಸೆ ಕೊಡೋದಕ್ಕೆ ಸಾಧ್ಯವೋ ಅಷ್ಟು ಹಿಂಸೆಯನ್ನ ಕೊಡ್ತಾರೆ. ಹೀಗಾಗಿ ಸುರೇಶ್ ಒಂದು ಹಂತದ ಟಾರ್ಚರ್ ಅನ್ನ ತಾಳಲಾರದೆ ತಲೆ ಬಾಗುವಂತ ಪರಿಸ್ಥಿತಿ ಎದುರಾಗಿ ಬಿಡುತ್ತೆ. ಪೊಲೀಸರು ಏನ್ ಮಾಡ್ತಾರೆ, ಹಂತ ಹಂತವಾಗಿ ಆತನಿಗೆ ಟಾರ್ಚರ್ ಕೊಟ್ಟು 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 ಕೊನೆಗೆ ಪೊಲೀಸರು ಚಾರ್ಜ್ ಶೀಟ್ ಅನ್ನ ಕೋರ್ಟ್ಗೆ ಸಲ್ಲಿಕೆ ಮಾಡ್ತಾರೆ. ಸುರೇಶನೇ ಈ ಕೊಲೆಯನ್ನ ಮಾಡಿದ್ದು, ನಾವು ಸ್ಥಳ ಮಹಜರು ನಡೆಸಿದ್ದೇವೆ, ಬಾಡಿ ಸಿಕ್ಕಿದೆ, ಇಂತಿಂಥದ್ದು ಇಂತಿಂಥದ್ದು ಸಾಕ್ಷಿ ಇದೆ ಅಂತ ಹೇಳಿ ಏನೇನೋ ಒಂದಷ್ಟು ಸಾಕ್ಷಿಯನ್ನು ಕೂಡ ಸೃಷ್ಟಿ ಮಾಡಿ ಕೋರ್ಟ್ಗೊಂದು ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡ್ತಾರೆ. ಹೀಗಿರುವಂತಹ ಸಂದರ್ಭದಲ್ಲೇ ಸುರೇಶನ ಇಬ್ಬರು ಮಕ್ಕಳನ್ನು ಕೂಡ ಸ್ಟೇಷನ್ಗೆ ಕರೆಸ್ತಾರೆ.
ಮಕ್ಕಳಿಗೆ ಹೇಳ್ತಾರಂತೆ, ನಿಮ್ಮ ಅಪ್ಪ ಕೊಲೆಗಾರ, ನಿಮ್ಮ ಅಮ್ಮನನ್ನು ಕೊಂದಿದ್ದೆ ನಿಮ್ಮ ಅಪ್ಪ ಎನ್ನುವ ರೀತಿಯಲ್ಲಿ ಮಕ್ಕಳೆದುರುಗಡೆ ಸುರೇಶ್ನನ್ನ ವಿಲನ್ ಮಾಡಿಬಿಡ್ತಾರೆ. ಜೊತೆಗೆ ಮಕ್ಕಳನ್ನ ಮುಂದಿಟ್ಟು ಕೂಡ ಸುರೇಶನಿಗೆ ಹೆದರಿಸ್ತಾರೆ. ಹಾಗೆ ಸುರೇಶನ ಇನ್ನಿತರ ಕುಟುಂಬಸ್ಥರಿಗೂ ಕೂಡ ಅದೇ ರೀತಿಯಾಗಿ ಹೇಳ್ತಾರೆ. ಹಾಗೆ ಬಾಡಿ ಸಿಕ್ಕಿತ್ತಲ್ಲ, ಬಾಡಿಯ ತಲೆಬುರುಡೆ ಒಂದನ್ನ ಬಿಟ್ಟು ಉಳಿದ ಮೂಳೆ ಗಿಳೆ ಎಲ್ಲ ಇರುತ್ತಲ್ಲ, ಅದೆಲ್ಲವನ್ನು ಕೂಡ ತಗೊಂಡು ಬಂದು ಸುರೇಶನ ಬಳಿಯ ಅಂತ್ಯ ಸಂಸ್ಕಾರವನ್ನು ಕೂಡ ಮಾಡಿಸಿ ಬಿಡ್ತಾರೆ. ಇಷ್ಟೆಲ್ಲ ಆಯ್ತಾ. ಈ ಸುರೇಶ್ ಹೆಂಡತಿಯನ್ನ ಕೊಲೆ ಮಾಡಿದ್ದಾನೆ ಎನ್ನುವಂಥ ತಪ್ಪಿಗೆ ಜೈಲಿನಲ್ಲಿ ಕೊಳಿತಾ ಇರ್ತಾರೆ. ಪಾಂಡು ಪೂಜಾರಿ ಎನ್ನುವಂಥ ವಕೀಲರೊಬ್ರು ಈ ಪ್ರಕರಣಕ್ಕೆ ಎಂಟ್ರಿ ಕೊಡ್ತಾರೆ ಸುರೇಶನ ಪರವಾಗಿ. ಅವ್ರು ಎಂಟ್ರಿ ಕೊಡ್ತಾ ಇದ್ದಾಗ ಏನು ಮಾಡ್ತಾರೆ, ಆ ತಲೆಬುರುಡೆ ಇರುತ್ತಲ್ಲ ಕೋರ್ಟ್ ವಶದಲ್ಲಿ, ಅದನ್ನ DNA ಟೆಸ್ಟ್ಗೆ ಕಳಿಸ್ಕೊಡಬೇಕು. ಅಂದ್ರೆ ಮಲ್ಲಿಗೆ ಅಸ್ಥಿ ಪಂಜರ ಅಂತ ಹೇಳ್ತಿದ್ರಲ್ಲ ತಲೆಬುರುಡೆ, ಹಾಗೆ ಮಲ್ಲಿಗೆ ತಾಯಿಯ ರಕ್ತದ ಮಾದರಿ ಎರಡನ್ನು ಕೂಡ DNA ಟೆಸ್ಟ್ಗೆ ಕಳಿಸ್ಕೊಡ್ಬೇಕು ಅಂತ ಕೇಳ್ತಾರೆ. ಹೀಗಾಗಿ DNA ಟೆಸ್ಟ್ಗೆ ಕಳಿಸ್ಕೊಡಲಾಗುತ್ತೆ. ಆಗ DNA report ಬರುತ್ತೆ, ಇಲ್ಲ ಮಿಸ್ ಮ್ಯಾಚ್ ಆಗ್ತಿದೆ, ಆ ಅಸ್ಥಿ ಪಂಜರಕ್ಕೂ ಹಾಗೆ ಇದಕ್ಕೂ ಸಂಬಂಧ ಇಲ್ಲ, ಹೀಗಾಗಿ ಇದು ಮಲ್ಲಿಗೆ ದೇಹ ಅಲ್ಲ ಅಂತ. ಆದರೂ ಕೂಡ ಸುರೇಶ್ ಜೈಲಿನಲ್ಲೇ ಇರ್ತಾರೆ. ಅಂತಿಮವಾಗಿ ಪಾಂಡು ಪೂಜಾರಿ ಹೈಕೋರ್ಟ್ಗೆ ಹೋಗಿ 2024ರಲ್ಲಿ ಸುರೇಶನಿಗೆ ಜಾಮೀನು ಕೊಡಿಸಿ ಜೈಲಿನಿಂದ ರಿಲೀಸ್ ಮಾಡಿಸ್ತಾರೆ. 2 ವರ್ಷಗಳ ಕಾಲ ಮಾಡದ ತಪ್ಪಿಗೆ, ಪೊಲೀಸರ ಎಡವಟ್ಟಿಗೆ, ಪೊಲೀಸರ ಟಾರ್ಚರ್ಗೆ ಆತ ಜೈಲಿನಲ್ಲಿ ಕೊಳೆಯುವಂತ ಪರಿಸ್ಥಿತಿ ಎದುರಾಗುತ್ತೆ. ಇಷ್ಟೆಲ್ಲ ಆಯ್ತು. ಹೀಗಿರುವಾಗಲೇ ಸುರೇಶ್ಗೆ ಬಹಳ ಸ್ಪಷ್ಟವಾಗಿ ಗೊತ್ತಿರುತ್ತೆ, ಹೆಂಡತಿ ಓಡ್ ಹೋಗಿದ್ದಾಳೆ, ಆಕೆ ಅಂತೂ ಸಾವನ್ನಪ್ಪಿರೋದಕ್ಕೆ ಸಾಧ್ಯವೇ ಇಲ್ಲ ಅಂತೇಳಿ. ಹೀಗಾಗಿ ಯಾರಿಂದ ಹುಡುಕ್ಸೋದಕ್ಕೆ ಸಾಧ್ಯವೋ ಈ ರೀತಿಯಾಗಿ ಆತ ಹುಡುಕ್ಸ್ತಾನೆ ಇರ್ತಾನೆ. ಹೀಗಿರುವಾಗಲೇ ಮೊನ್ನೆ ಈ ವಿರಾಜಪೇಟೆ ಬಸ್ ಸ್ಟ್ಯಾಂಡ್ನ ಒಂದು ಹೋಟೆಲ್ ಒಂದರಲ್ಲಿ ಸುರೇಶನ ಪತ್ನಿ ಇನ್ನೊಬ್ಬನ ಜೊತೆಗೆ, ಗಣೇಶ್ ಅಂತ ಆತನ ಹೆಸರು, ಟಿಫನ್ ಮಾಡ್ತಾ ಇರೋದನ್ನ ಸುರೇಶನ ಪರಿಚಯಸ್ಥರೊಬ್ರು ನೋಡ್ತಾರೆ. ಪರಿಚಯಸ್ಥರು ನೋಡಿ ಅದನ್ನ ವಿಡಿಯೋ ಕೂಡ ಮಾಡ್ಕೊಳ್ತಾರೆ. ವಿಡಿಯೋ ಮಾಡ್ಕೊಂಡು ಆದ ಬಳಿಕ ಸುರೇಶ್ ಅದೇ ವಿಡಿಯೋ ಇಟ್ಕೊಂಡು ಮತ್ತೊಮ್ಮೆ ಪೊಲೀಸರಿಗೆ ಫೋನ್ ಮಾಡ್ತಾರೆ. ಪೊಲೀಸರಿಗೆ ಫೋನ್ ಮಾಡ್ತಾ ಇದ್ದ ಹಾಗೆ ಪೊಲೀಸರು ಬಂದು ಇದೀಗ ವಶಕ್ಕೆ ತೆಗೆದುಕೊಂಡಿದ್ದಾರೆ ಸುರೇಶನ ಪತ್ನಿಯಾಗಿರುವಂತ ಮಲ್ಲಿಗೆಯನ್ನ. ಸದ್ಯ ಮಲ್ಲಿಗೆ ವಿಚಾರಣೆ ಎಲ್ಲವೂ ಕೂಡ ಮುಂದುವರಿತಾ ಇದೆ. ಕೋರ್ಟ್ ಮುಂದೆಯೂ ಕೂಡ ಆಕೆಯನ್ನ ಪ್ರೆಸೆಂಟ್ ಮಾಡಲಾಗುತ್ತೆ. ಒಟ್ಟಾರೆಯಾಗಿ ಪ್ರಕರಣ ಹೇಗೆ ಅಂದ್ರೆ ನೋಡಿ, ಅಂದ್ರೆ ಸಿನಿಮಾ ರೀತಿಯಲ್ಲೇ ಇದೆ. ಸತ್ತವಳು ಅಂತ ಅಂದ್ಕೊಂಡವಳು 15 ವರ್ಷದ ಬಳಿಕ ಪ್ರತ್ಯಕ್ಷ ಆಗಿದ್ದಾಳೆ. ಆಕೆ ಸಾಯದೇ ಇದ್ದರೂ ಕೂಡ ಯಾವುದೋ ಒಂದು ದೇಹವನ್ನ ತಂದು ಆಕೆಯದ್ದೇ ಬಾಡಿ ಅಂತ ಹೇಳಿ ಸುರೇಶನಿಗೆ ವಿಪರೀತ ಟಾರ್ಚರ್ ಅನ್ನ ಕೊಟ್ಟು ಆತನನ್ನ ಜೈಲಲ್ಲಿ ಕೊಳೆಯುವ ಹಾಗೆ ಮಾಡಿಬಿಟ್ರು. ಸುರೇಶ್ ಇದೀಗ ಜಾಮೀನಿನ ಮೇಲೆ ಹೊರಗಡೆ ಬಂದು ತನ್ನದೇ ಬದುಕನ್ನ ಕಟ್ಕೊಳ್ತಿರೋ ಸಂದರ್ಭದಲ್ಲಿ ಮಲ್ಲಿಗೆ ಸಿಕ್ಕಿದ್ದಾಳೆ. ಇಷ್ಟೆಲ್ಲವೂ ಕೂಡ ಆಗಿದೆ. ಆದ್ರೆ ಈ ಸ್ಟೋರಿ ಗಮನ ಸೆಳೆಯೋದು ಅಥವಾ ಈ ಘಟನೆ ಗಮನ ಸೆಳೆಯೋದು ಯಾವ ಕಾರಣಕ್ಕಾಗಿ ಅಂದ್ರೆ, ಈ ಪೊಲೀಸರ ಎಡವಟ್ಟು ಅಥವಾ ಪೊಲೀಸರ ವಿಚಿತ್ರವಾದಂಥ ವರ್ತನೆಗೆ ಸಂಬಂಧಪಟ್ಟ ಹಾಗೆ. ಇಷ್ಟೆಲ್ಲ ಆಗ್ತಾ ಇದ್ದ ಹಾಗೆ ಇದೀಗ ಕೋರ್ಟ್ ಬೆಟ್ಟದಪುರ ಪೊಲೀಸ್ ಠಾಣೆಯ ಪ್ರಮುಖವಾಗಿ ಈ ಪ್ರಕರಣದಲ್ಲಿ ಭಾಗಿಯಾದಂಥ ತನಿಖಾಧಿಕಾರಿ, ಆ ಸಂದರ್ಭದಲ್ಲಿ ಇದ್ದಂಥ SP, ಇನ್ನು ಬೇರೆ ಬೇರೆ ಅಧಿಕಾರಿಗಳನ್ನ ನನ್ನ ಮುಂದೆ ಹಾಜರಾಗಬೇಕು ಅಂತ ಸೂಚನೆಯನ್ನ ಕೊಟ್ಟಿದೆ ಕೋರ್ಟ್. ಅಂದ್ರೆ ಅವರ ವಿರುದ್ಧ ಈಗ ಕ್ರಮ ತೆಗೆದುಕೊಳ್ಳಬೇಕು ಎನ್ನುವಂಥ ಒತ್ತಾಯವೂ ಕೂಡ ಜಾಸ್ತಿ ಆಗ್ತಾ ಇದೆ. ಯಾವ ಕಾರಣಕ್ಕಾಗಿ ಸುರೇಶನಿಗೆ ಹಿಂಸೆ ಕೊಟ್ರಿ?
ಸುರೇಶನನ್ನ ಟಾರ್ಚರ್ ಕೊಟ್ಟು ಜೈಲಿಗೆ ಹಾಕಿದ್ದಾದ್ರೂ ಯಾಕೆ? ಸುರೇಶ್ನನ್ನ ಒಪ್ಕೋ ಒಪ್ಕೋ ಅಂತ ಹಿಂಸೆ ಕೊಡೋದ್ರ ಹಿಂದೆ ಇದ್ದಂಥ ಉದ್ದೇಶ ಏನು? ಅಂದ್ರೆ ಒಂದು ಮಿಸ್ಸಿಂಗ್ ಕಂಪ್ಲೇಂಟ್ ದಾಖಲಾಗಿತ್ತಲ್ಲ, ಆ ಪ್ರಕರಣವನ್ನ ಕ್ಲೋಸ್ ಮಾಡಬೇಕು ಎನ್ನುವ ಕಾರಣಕ್ಕಾಗಿಯಾ ಅಥವಾ ಏನಿದು? ಬೇರೆ ಬೇರೆ ಅನುಮಾನ ಎಲ್ಲವೂ ಕೂಡ ಮೂಡ್ತಾ ಇದೆ. ಈಗ ಯಾರೋ ಮಹಿಳೆಯ ದೇಹ ಸಿಕ್ಕಿತ್ತಲ್ಲ, ಅದನ್ನು ಸುರೇಶನ ಪತ್ನಿಯದೇ ದೇಹ ಅಂತಿದ್ರಲ್ಲ, ಸುರೇಶ್ನ ಪತ್ನಿಗ ಪ್ರತ್ಯಕ್ಷ ಆಗಿದ್ದಾಳೆ. ಹಾಗಾದ್ರೆ ಅದು ಯಾವ ಮಹಿಳೆಯ ದೇಹ? ಆ ಮಹಿಳೆಯನ್ನ ಕೊಲೆ ಮಾಡಿದ್ ಯಾರು? ಆ ಪ್ರಕರಣವನ್ನೇನಾದ್ರೂ ಮುಚ್ಚಿ ಹಾಕುವಂತ ಉದ್ದೇಶದಿಂದ ಯಾರ ಬಳಿಯೋ ದುಡ್ಡು ತಗೊಂಡು ಇನ್ನೇನೋ ಮಾಡಿ ಅದನ್ನ ಸುರೇಶನ ಪತ್ನಿಯ ದೇಹ ಅಂತ ಬಿಂಬಿಸುವಂತ ಕೆಲಸ ಆಯ್ತಾ? ಎಲ್ಲ ಅನುಮಾನವೂ ಕೂಡ ಮೂಡ್ತಾ ಇದೆ. ಈಗ ಬಲವಾಗಿ ಅನುಮಾನ ಕಾಡ್ತಿರೋದು ಅದೇ. ಯಾಕಂದ್ರೆ ಅಲ್ಲೊಂದು ದೇಹ ಸಿಕ್ಕಿತ್ತಲ್ಲ, ಆ ದೇಹ ಬಹುತೇಕ ಪೊಲೀಸರಿಗೆ ಯಾರದ್ದು ಅಂತ ಗೊತ್ತಿರುವಂತ ಸಾಧ್ಯತೆ ಇದೆ. ಯಾರೋ ಪ್ರಭಾವಿ ಆ ಕೊಲೆಯನ್ನ ಮಾಡಿರಬಹುದು. ಅವರನ್ನ ಬಚಾವ್ ಮಾಡುವಂತ ಉದ್ದೇಶದಿಂದ ಅದು ಮಲ್ಲಿಗೆ ದೇಹ ಅಂಥೇಳಿ ಬಿಂಬಿಸಿ ಎಲ್ಲ ನೀಟಾಗಿ ಪ್ಲಾನ್ ಮಾಡಿ ಸುರೇಶ್ನನ್ನ ಜೈಲಿಗೆ ಅಟ್ಟಿ ಇಂಥದ್ದೆಲ್ಲವನ್ನು ಕೂಡ ಮಾಡಿದ್ರ ಹಾಗಾದ್ರೆ ಎಲ್ಲ ಅನುಮಾನವೂ ಕೂಡ ಮೂಡ್ತಾ ಇದೆ. ಪ್ರಕರಣ ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕಾಗತ್ತೆ. ಆಗ ಪೊಲೀಸರ ಈ ಕರ್ಮಕಾಂಡ ಏನು ಅನ್ನೋದು ಹೊರಗಡೆ ಬರುತ್ತೆ. ಬಂಧುಗಳೇ, ನಿಮ್ಗೆ ಏನಿಸ್ತದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.